ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿಲೀಲಾಮೃತ ಅಧ್ಯಾಯ 24. ಶ್ರೀ ಸಾಯಿಬಾಬಾರ ಸೂಕ್ತಿಗಳು. ಆತ್ಮನಿಷ್ಠರಾದ ಋಷಿಗಳ ಮುಖಾರವಿಂದದಿಂದ ಹೊರಬಂದ ವಾಕ್ಯಗಳೇ ವೇದಗಳು, ಉಪನಿಷತ್ತುಗಳು, ಧರ್ಮಶಾಸ್ತ್ರಗಳು ಮತ್ತು ಪುರಾಣಗಳು. ಬ್ರಹ್ಮವನ್ನು ಅರಿತವನು ಬ್ರಹ್ಮವೇ ಆಗುವನೆಂದೇ ಅಲ್ಲವೇ ಇವೆಲ್ಲವೂ ಹೇಳುತ್ತಿರುವುದು. ಆದ್ದರಿಂದ ಅವು ಭಗವಂತನ ವಾಕ್ಯಗಳೇ ಹೌದು. ಯಾವ ಶಾಸ್ತ್ರದಲ್ಲಿ ಪರಿಣಿತಿಯನ್ನು ಸಾಧಿಸಿರುವರೋ ಅವರ ಮುಖಾರವಿಂದದೊಳು ಆ ಶಾಸ್ತ್ರವೇ ಮಾತನಾಡುವುದು. ಕಾರಣ ಅದು ಅವರ ಅನುಭವ. ಅವರು ಹಾಗೆ ಆಳವಾಗಿ ಸಾಧಿಸಿ ಸಿದ್ಧಿ ಪಡೆದು ಪರಿಪೂರ್ಣರಾಗಿರುತ್ತಾರೆ. ಆದ್ದರಿಂದ ಅವುಗಳ ಅರ್ಥವನ್ನು ಲೇಸಾಗಿ ಅವರೇ ನಮಗೆ ವಿವರಿಸಬಲ್ಲರು. ರೋಗಿಗೆ ವೈದ್ಯಕೀಯ ಗ್ರಂಥಗಳಿಗಿಂತಲೂ ನುರಿತ ಪರಿಣಿತಿಯನ್ನು ಸಾಧಿಸಿದ ವೈದ್ಯನೇ ಸೂಕ್ತ ರೀತಿಯಲ್ಲಿ ಗುಣಪಡಿಸಬಲ್ಲನೆಂಬಂತೆ ಶಾಸ್ತ್ರವಾಕ್ಯಗಳಿಗಿಂತಲೂ ಮಹಾತ್ಮರ ವಾಕ್ಯವೇ ಸಾಧಿಕಾರವಾದ ಪ್ರಮಾಣವಾಗಿರುತ್ತದೆ. ಆದ್ದರಿಂದಲೇ ಅವರನ್ನು ಆಶ್ರಯಿಸದೆ ಅನಂತರ ಸರ್ವಧರ್ಮಾನ್ ಪರಿತ್ಯಜ ಎಂಬ ಸೂತ್ರವನ್ನು ಅನುಸರಿಸಬೇಕು. ಈ ಕಾರಣದಿಂದಲೇ ಸದ್ಗುರುವನ್ನು ಆಶ್ರಯಿಸಿದಲ್ಲಿ ಶಾಸ್ತ್ರಷಟ್ಕ ಅವಶ್ಯವಿಲ್ಲವೆಂದರು ಶ್ರೀ ಸಾಯಿ. ಅಷ್ಟೇ ಅಲ್ಲ, ಪರಬ್ರಹ್ಮ ಸ್ವರೂಪರಾದ ಮಹಾತ್ಮರ ಅನುಭವದ ಮೂಲಕ ಪ್ರಕಾಶಗೊಳ್ಳುವ ವಾಕ್ಯಗಳು ವೇದಗಳಂತೆಯೇ ಮಂತ್ರಗಳಾಗಿರುತ್ತವೆ. ಅವುಗಳನ್ನು ಆಲಿಸಿ ಲೇಸಾಗಿ ಚಿಂತನೆಗೈದು ಜೀವಿಸಬೇಕು. ಅದೇ ಉಪನಿಷತ್ತುಗಳ ಮತ್ತು ಭಗವದ್ಗೀತೆಯ ಆಂಬೋಣವೂ ಆಗಿರುತ್ತದೆ. ಅನೇಕ ಸಂದರ್ಭಗಳಲ್ಲಿ ಬೇರೆ ಬೇರೆ ಭಕ್ತರೊಂದಿಗೆ ಶ್ರೀ ಸಾಯಿ ಹೇಳಿದ ವಾಕ್ಯಗಳು ಒಂದು ಕ್ರಮದಂತೆ ಪೋಣಿಸಿಕೊಂಡು ಓದಿದಲ್ಲಿ ಪರಿಪೂರ್ಣ ಆಧ್ಯಾತ್ಮ ಬೋಧೆ ಲಭಿಸುವುದು. ಆದ್ದರಿಂದ ಅವುಗಳನ್ನು ಬೇರೆ ಬೇರೆ ಸೂಕ್ತಿಗಳಂತಲ್ಲದೆ ಕ್ರಮಬದ್ಧವಾಗಿ ಪೋಣಿಸಿಕೊಂಡು ಅವಲೋಕಿಸಿದ ಹೊರತು ಅವುಗಳ ಸರಿಯಾದ ಅರ್ಥ ಪ್ರಕಾಶಗೊಳ್ಳಲಾರದು. ಶ್ರೀ ಸಾಯಿಬಾಬಾ ಆದ್ಯಂತರಗಳಿಲ್ಲದ ಈ ಪಾದಗಳು ಪರಮಪವಿತ್ರವಾದವು. ನನ್ನ ಮೇಲೆ ಪೂರ್ಣ ವಿಶ್ವಾಸವಿರಿಸು, ನಿನ್ನ ಕೋರಿಕೆ ನೆರವೇರುವುದು. ನನ್ನ ಮೇಲೆ ನಿನ್ನ ದೃಷ್ಟಿಯನ್ನಿರಿಸು, ನಾನು ನಿನ್ನ ಮೇಲೆ ನನ್ನ ದೃಷ್ಟಿಯನ್ನು ಇರಿಸುವನು, ನಿನ್ನನ್ನು ಗಮ್ಯ ಸೇರಿಸುವನು. ನನ್ನನ್ನು ನಂಬಿದವರೆಂದಿಗೂ ಪತನವಾಗಲು ಬಿಡನು.
ಈ ಸದ್ಬ್ರಾಹ್ಮಣ ಲಕ್ಷೋಪಲಕ್ಷ ಜನರನ್ನು ಶುಭ್ರಮಾರ್ಗದಿ ನಡೆಸಿ ಗಮ್ಯ ಸೇರಿಸುವನು. ನನ್ನನ್ನೇ ಧ್ಯಾನಿಸಿ ನನ್ನ ಲೀಲೆಗಳನ್ನು ಗಾನ ಮಾಡುವವರು ನಾನೇ ಆಗಿ ಶ್ರೀ ಸಾಯಿಯೇ ಆಗುವರು. ಅಂದರೆ ಭ್ರಮರಕೀಟ ನ್ಯಾಯದಂತೆ ಮಾರ್ಪಾಡು ಆಗುವರು. ಅವರ ಕರ್ಮ ನಶಿಸುವುದು. ನಾನು ಸದಾ ಸರ್ವದಾ ಅವರ ಬಳಿಯೇ ಇರುವನು. ನನ್ನ ಸಮಾಧಿ ನನ್ನನ್ನು ಆಶ್ರಯಿಸಿದವರೊಂದಿಗೆ ಮಾತನಾಡುವುದು, ಅವರೊಂದಿಗೆ ಓಡಾಡುವುದು. ನನ್ನ ಸಮಾಧಿಯಿಂದಲೂ ನಾನು ನನ್ನ ಕರ್ತವ್ಯ ನಿರ್ವಹಿಸುವನು. ನನ್ನ ನಾಮ ಮಾತನಾಡುವುದು, ನನ್ನ ಮಣ್ಣು ಉತ್ತರಿಸುವುದು. ನೀನು 1000 ಮೈಲಿಗಳ ದೂರವಿದ್ದರೂ ಕಡೆಯ ಕ್ಷಣದಲ್ಲಿ ನನ್ನ ಬಳಿ ಸೇರಿಸಿಕೊಳ್ಳುವನು. ನಾನು ಅನೇಕಾನೇಕರನ್ನು ಕಾಪಾಡಲೊಸಗೆ 1000 ಯೋಜನಗಳನ್ನು ದಾಟಬೇಕು. ಈ ನನ್ನ ದೇಹ ಯಾರ ಸೇವೆಗೂ ಸೀಮಿತವಾಗಿಲ್ಲ. ಅದು ಅಲ್ಲಾಹಗೆ ಮಾತ್ರವೇ ಅಂಕಿತ. ಶ್ರೀ ಸಾಯಿನಾಥರನ್ನು ಹೇಗೆ ಧ್ಯಾನಿಸಬೇಕು? ನಾನು ಭಗವಂತನ ದಾಸನು, ಭಗವಂತನೇ ಯಜಮಾನ. ಬ್ರಹ್ಮ ನನ್ನ ತಂದೆ, ಮಾಯೆ ನನ್ನ ತಾಯಿ. ಅವರ ಐಕ್ಯದಿಂದಲೇ ನನಗೆ ಈ ದೇಹ ಪ್ರಾಪ್ತಿಯಾಗಿರುವುದು. ನಾನೇ ದೇವರು, ನಾನೇ ಶಿರಡಿಯಲ್ಲಿಯೂ ಎಲ್ಲೆಡೆಯಲ್ಲಿಯೂ ಇರುವನು. ಸರ್ವಜಗತ್ತೂ ನನ್ನಲ್ಲಿಯೇ ಇರುವುದು. ನೀನು ನೋಡುವುದೆಲ್ಲವೂ ಸೇರಿ ನಾನು. ಸಾಯಿ ಶಿರಡಿನಲ್ಲಿಯೇ ಇದ್ದಾರೆಂದು ಭಾವಿಸುವವರು ನನ್ನನ್ನು ನಿಜವಾಗಿ ನೋಡದವರೇ ಆಗುವರು. ಎಲ್ಲವೂ ನನ್ನವೇ. ನಾನೇ ಎಲ್ಲವನ್ನೂ ಎಲ್ಲರಿಗೂ ಕೊಡುವನು. ನನ್ನ ಆಜ್ಞೆಯಿಲ್ಲದೆ ಎಲೆಯೂ ಅಲುಗಾಡದು. ನಾನು ಎಲ್ಲರನ್ನೂ ಸಮಾನವಾಗಿಯೇ ನೋಡುವನು. ನನಗೆ ಯಾರ ಮೇಲೂ ಕೋಪ ಬಾರದು. ತಾಯಿಗೆ ಯಾವಾಗಲಾದರೂ ಮಗುವಿನ ಮೇಲೆ ನಿಜವಾಗಿಯೂ ಕೋಪ ಬರುವುದೇ? ಯಾವಾಗಲಾದರೂ ಸಮುದ್ರವು ನದಿಗಳನ್ನು ಹಿಂದಕ್ಕೆ ಕಳುಹಿಸುವುದೇ? ಜಗತ್ತು ಸಂಸಾರ, ಈ ಪ್ರಪಂಚ ಬಹಳ ವಿಚಿತ್ರವಾದದ್ದು. ಎಲ್ಲರೂ ನನ್ನ ಪ್ರಜೆಗಳೇ ಹೌದು. ನಾನು ಎಲ್ಲರನ್ನೂ ಸಮಾನವಾಗಿಯೇ ನೋಡುವನು. ಆದರೆ ಈ ಪ್ರಪಂಚ ನಮ್ಮ ನಡುವೆ ನಾನು ನೀನು ಎಂಬ ಭೇದವಿರುವ ಅಡ್ಡಗೋಡೆಯ ನಿಲ್ಲಿಸುವುದು. ಆದ್ದರಿಂದಲೇ 10 ಮಂದಿ ಒಂದು ಕಡೆ ಸೇರಿದರೆ ಯಾವುದಾರೊಂದು ಸಮಸ್ಯೆ ಏಳುವುದು. ಅವರಲ್ಲಿ ಕೆಲವರು ಕಳ್ಳರಾಗುವರು. ಅವರಿಗೆ ನಾನು ಏನು ತಾನೇ ಮಾಡಲಾದೀತು? ನಾಳೆಯೊಂದು ದಿನ ಸಾವಿಗೀಡಾಗುವರು. ಈ ದಿನ ಇತರರನ್ನು ಸಾಯಿಸಲು, ನಾಶನ ಮಾಡಲು ಹುನ್ನಾರ ಹೂಡುವರು. ಅವರು ನನಗೆ ಅತ್ಯಂತ ನೋವನ್ನುಂಟು ಮಾಡುತ್ತಾರೆ.
ಭವದಾಟುವ ಮಾರ್ಗ. ನೀನು ಈ ಭೇದವೆಂಬ ಗೋಡೆಯನ್ನು ಹೊಡೆದುರುಳಿಸು. ಯಾರಿಗೆ ಯಾರೂ ಶತ್ರುಗಳು, ಎಲ್ಲವೂ ಒಂದೇ. ಸಾಧನೆ. ಯಾರು ಸದಾ ನನ್ನನ್ನೇ ನೋಡುತ್ತಲೂ ನನ್ನ ಬಗ್ಗೆಯೇ ಶ್ರವಣ ಮಾಡುತ್ತಲೂ ಸದಾ ಸಾಯಿ ಸಾಯಿ ಎಂದು ಸ್ಮರಿಸುತ್ತಲೂ ನನ್ನಲ್ಲಿಯೇ ನೆಟ್ಟ ಮನಸ್ಸು ಆವಾರಿಗೊಳಿಸುವರು ಅವರು ನಿಶ್ಚಯವಾಗಿಯೂ ದೇವರನ್ನು ಸೇರುವರು. ಅವರು ಇಹಪರಗಳ ಬಗ್ಗೆ ಭಯಪಡುವ ಅಗತ್ಯವಿಲ್ಲವು. ನನ್ನ ಭಕ್ತರ ಮನೆಯಲ್ಲಿ ಅನ್ನವಸ್ತ್ರಗಳ ನ್ಯೂನತೆ ಇರದು. ನನ್ನ ಮಕ್ಕಳನ್ನು ಉಪವಾಸವಿರಲು ಬಿಡುವನೇ? ತಾಯಿಗೆ ತಕ್ಕ ಮಕ್ಕಳಾಗಿರಿ. ನಿಮ್ಮ ಉಗ್ರಾಣ ಭಾಂಡಾಗಾರಗಳನ್ನು ತುಂಬಿಟ್ಟುಕೊಳ್ಳಿರಿ. ನನಗೆ ಸಮರ್ಪಿಸದೆ ಏನನ್ನೂ ತಿನ್ನದವರಿಗೆ ನಾನು ದಾಸನು. ನನ್ನವನನ್ನು ಎಂದಿಗೂ ದೂರ ಮಾಡಿಕೊಳ್ಳನು. ನನ್ನನ್ನು ನಂಬಿದವರನ್ನು ಎಂದಿಗೂ ಪತನವಾಗಬಿಡನು. ನನ್ನ ಮೇಲೆ ನಿನಗೆ ವಿಶ್ವಾಸ ಇದ್ದದಲ್ಲಿ ಸತ್ಯವನ್ನು ಹಿಡಿದುಕೋ. ನಿನ್ನೊಡನಿದ್ದು ಕಾಪಾಡುವನು. ಇತ್ತ ಮಾತನ್ನು ತಪ್ಪದೇ ನೆರವೇರಿಸು. ನನ್ನ ಮೇಲೆ ವಿಶ್ವಾಸ ಇರಿಸಿ ಸಹನೆಯಿಂದ ಇರು. ನೀನೆಲ್ಲಿದ್ದರೂ ನಿನ್ನೊಡನೆ ನಾನಿರುವನು. ಕೆಲಸ ಮಾಡು, ದೇವರ ನಾಮ ಉಚ್ಚರಿಸು, ಸದ್ಗ್ರಂಥಗಳನ್ನು ಪಠಿಸು. ಪೈಪೋಟಿ, ಪಂಥ, ಗೊಡವೆಗಳನ್ನು ತ್ಯಜಿಸಿದಲ್ಲಿ ದೇವರು ಕಾಪಾಡುವನು. ನೀನು ಏನನ್ನ ಮಾಡಿದರೂ ಸಂಪೂರ್ಣವಾಗಿ ನೆಟ್ಟ ಮನಸ್ಸಿನಿಂದ ಮಾಡು. ಇಲ್ಲವಾದಲ್ಲಿ ಮಾಡುವನೆಂದು ಒಪ್ಪಿಕೊಳ್ಳಬೇಡ. ಯಾರ ಸೇವೆಯನ್ನೂ ಉಚಿತವಾಗಿ ಪಡೆಯಬೇಡ. ಉದಾರವಾಗಿ ಪ್ರತಿಫಲವನ್ನು ಕೊಡು. ಇದು ನಮ್ಮ ನಿಯಮ ಆಗಬೇಕು. ನಿನ್ನ ಬಳಿ ಯಾವ ಪ್ರಾಣಿ ಬಂದರೂ ಅಟ್ಟಬೇಡ, ಆದರಿಸು. ಋಣಾನುಬಂಧನ ಮೇಲೆ ನಂಬಿ ಕೈಯಿರಿಸಿ ಗುರ್ತಿಟ್ಟುಕೋ. ಹಸಿದವರಿಗೆ ಅನ್ನ, ವಸ್ತ್ರವಿಲ್ಲದವರಿಗೆ ವಸ್ತ್ರಗಳನ್ನು ನೀಡು. ಭಗವಂತ ಸಂತೋಷ ಪಡುವನು. ನಿನ್ನನ್ನು ಯಾರಾದರೂ ಸರಿ ಏನಾದರೂ ಕೇಳಿದಲ್ಲಿ ಸಾಧ್ಯವಾದಷ್ಟು ಕೊಡು, ಇಲ್ಲವೇ ಕೊಡಿಸು. ಇಲ್ಲ ಎನ್ನಬೇಡ. ನೀಡಲು ಏನೂ ಇಲ್ಲದಿದ್ದಲ್ಲಿ ಗೌರವಭಾವದಿಂದ ಹೇಳು.
ಹೀಯಾಳಿಸುವುದಾಗಲಿ, ಕೋಪ ತಾಪ ತಾಳುವುದಾಗಲಿ ತರವಲ್ಲ. ನಿನ್ನ ಬಳಿಯಿದ್ದರೂ ಕೊಡಬೇಕಂತ ಅನಿಸ್ದಿದ್ದರೆ ಇಲ್ಲವೆಂದು ಸುಳ್ಳು ಹೇಳಬೇಡ. ಕೊಡಲಾರೆನೆಂದು ಸಗೌರವವಾಗಿ ಹೇಳು. ಕೊಡಲಾಗಿದ್ದಲ್ಲಿ ಅದಕ್ಕೆ ಕಾರಣವನ್ನೂ ಹೇಳು. అయిಷ್ಟವೇ ಕಾರಣವಾದಲ್ಲಿ ಅದನ್ನೇ ಹೇಳು. ಎಲ್ಲ ಪ್ರಾಣಿಗಳ ರೂಪದಲ್ಲಿಯೂ ನಾನೇ ಸಂಚಾರ ಮಾಡುತ್ತಿರ್ತೀನಿ. ಯಾರು ಯಾರ ಮೇಲೆ ಕೋಪಗೊಂಡರೂ ದೂಷಿಸಿದರೂ ನನಗೆ ಬಹಳ ಬಾಧೆ ಆಗುತ್ತೆ. ಯಾರು ನಿಂದೆಯನ್ನು ದೂಷಣೆಯನ್ನು ಧೈರ್ಯವಾಗಿ ಸಹಿಸುವನೋ ಅವನು ನನಗೆ ಅತ್ಯಂತ ಪ್ರಿಯನು. ನಿನ್ನನ್ನು ಯಾರಾದರೂ ಬಾಧಿಸಿದರೂ ಅವರೊಂದಿಗೆ ಜಗಳಾಡಬೇಡ. ಸಹಿಸಲಾಗಿದ್ದಲ್ಲಿ ಒಂದು ಎರಡು ಮಾತುಗಳಲ್ಲಿ ಸಹನೆಯಿಂದ ಉತ್ತರಿಸು. ಇಲ್ಲದಿದ್ದಲ್ಲಿ ನನ್ನ ನಾಮವನ್ನು ಸ್ಮರಿಸಿ ಅಲ್ಲಿಂದ ಹೊರಟು ಹೋಗು. ಅವನೊಂದಿಗೆ ಯುದ್ಧ ಮಾಡಿ ಏಟಿಗೆ ಎದುರೇಟೆಂದು ಸೀಡು ತೀರಿಸಿಕೊಳ್ಳಬೇಡ. ನೀನು ಯಾರೊಂದಿಗಾದರೂ ಜಗಳವಾಡಿದರೆ ನನಗೆ ಬಹಳ ಅಸಹ್ಯವಾಗುವುದು. ಯಾರ ಬಗ್ಗೆಯೂ ತಪ್ಪಾಗಿ ಮಾತನಾಡಬೇಡ. ನಿನ್ನ ಬಗ್ಗೆ ಯಾರಾದರೂ ಮಾತನಾಡಿದರೂ ಚಲಿಸಬೇಡ. ಅವನ ಮಾತುಗಳು ನಿನಗೇನೂ ಚುಚ್ಚುವುದಿಲ್ಲವಲ್ಲವೇ? ಅವನ ಮಾತುಗಳು ನಿನಗೇನೂ ಚುಚ್ಚುವುದಿಲ್ಲವಲ್ಲವೇ? ಇತರರು ಮಾಡುವ ಕೆಲಸಗಳಿಗೆ ಫಲವನ್ನು ಅವರೇ ಅನುಭವಿಸುವರು. ನೀನು ಮಾಡುವ ಕೆಲಸದ ಫಲವೇ ನಿನಗಿರುತ್ತದೆ. ಮಿಕ್ಕ ಪ್ರಪಂಚ ತಲೆಕೆಳಗಾಗಲಿ, ಅದಕ್ಕೆ ಲಕ್ಷ್ಯಗೂಡದೆ ರುಜುಮಾರ್ಗದಲ್ಲಿ ಹೋಗು. ಆನಂದಕ್ಕೆ ಇದುವೇ ಹಾದಿ. ಅರಿಷಡ್ವರ್ಗದಲ್ಲಿ ಅಸೂಯೆಯನ್ನು ಜಯಿಸುವುದು ಬಹು ಸುಲಭ. ಅಸೂಯೆಯಿಂದ ನಮಗಾಗುವ ಲಾಭವೂ ಇಲ್ಲ, ಹಾಗೆಯೇ ಬೇರೆಯವರಿಗೆ ಯಾವ ನಷ್ಟವೂ ಇಲ್ಲ. ಅಸೂಯೆ ಎಂದರೆ ಪರರ ಒಳಿತನನ್ನು ಸಹಿಸಲಾಗದಿರುವುದೇ ಹೌದು. ಸಹಿಸಲಾರದ ಅಪವಾದಗಳನ್ನು ಹುಟ್ಟುಹಾಕುವವು. ಅವರಿಗೆ ನಷ್ಟವಾದಲ್ಲಿ ಸಂತೋಷ ಪಡುವವು. ಆದ್ದರಿಂದ ನಮಗೇನು ಪ್ರಯೋಜನವಾದೀತು? ಅನ್ಯರಿಗೆ ಒಳಿತಾದಲ್ಲಿ ನಮಗೇನು ನಷ್ಟವು? ಆದರೆ ಯಾರೂ ಈ ವಿಷಯದಲ್ಲಿ ಆಲೋಚಿಸರು. ಅವರ ಒಳಿತನ್ನು ಕಂಡರೆ ನಮಗೇ ಒಳಿತಾಯಿತೆಂದು ಭಾವಿಸೋಣ. ಇಲ್ಲವೇ ನಾವೂ ಅಂತೆಯೇ ಒಳ್ಳೆತನ ಪಡೋ ಏರ್ಪಾಟು ಮಾಡಿಕೊಳ್ಳೋಣ.
ಅವನೇನೂ ನಮ್ಮ ಸೊತ್ತನ್ನು ಕಬಳಿಸಿದನೇ? ಅವನ ಪೂರ್ವ ಕರ್ಮವನ್ನನುಸರಿಸಿ ಫಲವನ್ನು ಹೊಂದುವನು. ಭಗವಂತನಿಗೆ ಕೆಡುಗೆ ಭಗವಂತನೆಂದರೂ ಭಯ. ಒಳ್ಳೆಯದರ ಫಲವು ಶ್ರೇಷ್ಠವಾದದ್ದು, ಕೆಡುಕಿಗೆ ಫಲವು ಅತ್ಯಲ್ಪವಾದ್ದು. ನಮ್ಮ ಶರೀರದಲ್ಲಿ ಒಬ್ಬ ಹೀನ ಜಾತಿಯವನು ಇರುವನು. ಅವನನ್ನು ಹೊರಗೆ ನೆಟ್ಟಬೇಕು. ಆದ್ದರಿಂದ ನಮ್ಮ ವಾಡಾದೊಳಗೆ ಇರುವ ಎಲ್ಲರನ್ನೂ ತಿಳಿದುಕೊಳ್ಳಬೇಕು. ಯಾರೊಂದಿಗೂ ವಾದಿಸಬೇಡ. 10 ಮಾತುಗಳಿಗೆ ಒಂದು ಮಾತಿನಿಂದ ಉತ್ತರ ನೀಡಬೇಕು. ಮನುಜರೆಲ್ಲರೂ ಒಬ್ಬರಿನಿಂದ ಒಬ್ಬರು ಬೇರೆ ಎಂದುಕೊಳ್ಳುವರು. ಆದರೆ ಅದು ತಪ್ಪು ಗ್ರಹಿಕೆ. ನಾನು ನಿನ್ನಲ್ಲಿರುವೆ, ನೀನು ನನ್ನಲ್ಲಿ ಇರುವೆ, ಹೀಗೆ ಭಾವಿಸುತ್ತಿರಲಿ, ಆಗ ಅದೇ ಅನುಭವವಾಗುವುದು. ಅಲ್ಲಾಹನದ್ದು ಅಲ್ಲದ್ದು ಯಾವುದೂ ಇಲ್ಲವು. ಅವನು ಬಡವರ ಪಾಲಿನ ಮಹಾನಿಧಿ. ದೈವವಿತ್ತದ್ದು ನಶಿಸದು, ಮನುಜನಿತ್ತದ್ದು ನಿಲುಕದು. ಭೋಗಿಗಿಂತಲೂ ಯೋಗಿ ಎಂದಿಗೂ ಶ್ರೇಷ್ಠವೇ ಸರಿ. ರಾಜನಾಗಿದ್ದರೂ ಭಿಕ್ಷುಕನಂತೆ ವಸ್ತ್ರಗಳನ್ನು ಧರಿಸುವವನೇ ಒಳ್ಳೆಯವನು. ನಮ್ಮನ್ನು ಭಗವಂತನು ಹೇಗೆ ಸೃಷ್ಟಿಸಿರುವನೋ ಹಾಗೆ ಇರುವುದರಲ್ಲಿಯೇ ತೃಪ್ತಿ ಪಡಬೇಕು. ಅಲ್ಲಾಹನೇ ಸರ್ವಸ್ವ, ಅಲ್ಲಾಹನೇ ಸರ್ವಸ್ವ. ಅಲ್ಲಾಹನ ನಾಮವೇ ಶಾಶ್ವತ. ಸ್ವಲ್ಪವಾಗಿ ತಿನ್ನು, ರುಚಿಗೆ ಮಹತ್ವ ಕೊಡಬೇಡ. ಒಂದೆರಡು ಬಗೆಯ ವ್ಯಂಜನ ಪದಾರ್ಥಗಳೊಂದಿಗೆ ತೃಪ್ತಿ ಹೊಂದು. ಯಾತ್ರೆ, ಹಬ್ಬ ಹರಿದಿನಗಳನ್ನು ಆಚರಿಸಲೆಂದಿಗೂ ಸಾಲ ಮಾಡಬೇಡ. ನನ್ನನ್ನು ಸರಿಯಾಗಿ ವಿನಿಯೋಗಿಸಿದಲ್ಲಿ ಚೆನ್ನಾಗಿ ಸೇವೆಗೈಯುವೆ ಎನ್ನುವುದು ಹಣ. ನನ್ನನ್ನು ಸರಿಯಾಗಿ ಪಕ್ವಗೊಳಿಸಿದರೆ ನಿನಗೆ ಚೆನ್ನಾಗಿ ಉಪಕರಿಸುವನು ಎನ್ನುವುದು ಅನ್ನ. ವೈರಾಗ್ಯವನ್ನು ಹಿಡಿದಿರಿಸಿಕೊ. ದೈವವನ್ನು ಸ್ಮರಿಸುತ್ತಲೇ ಅಹಂಕಾರವನ್ನು ಮುಗಿಸಿಕೊ. ಸನ್ಯಾಸಿಗೆ ಸ್ತ್ರೀಯರು ಬಲು ಪ್ರಮಾದ. ಕಾಮವನ್ನು ಜಯಿಸಿದವನಾರೂ ದೈವವನ್ನು ಕಾಣಲೇ ಇಲ್ಲ. ಆದ್ದರಿಂದಲೇ ಏನನ್ನೂ ಕೋರದೆ ಸರ್ವಗತನಾದ ದೈವದ ಮೇಲೆ ಮನಸ್ಸು ನಿಲ್ಲದು.
ಹಾಗೆ ಮಾಡಿದಲ್ಲಿ ಗಮ್ಯ ಸೇರುವೆ. ಶಾಸ್ತ್ರ ಮಂತ್ರಗಳೆಂದಿಗೂ ಸುಳ್ಳಲಾರವು. ಅವುಗಳನ್ನು ತಪ್ಪಾಗಿ ಅರ್ಥೈಸಿಕೊಂಡು ಅತಿಥಿ ಎಂದರೆ ಮಾನವರೇ ಎಂದು ಬ್ರಾಹ್ಮಣೇ ಎಂದು ಭಾವಿಸುತ್ತಿರುವೆಯಲ್ಲ, ಆದ್ದರಿಂದಲೇ ನಿನಗೆ ಅತಿಥಿಗಳು ದೊರಕುತ್ತಾ ಇಲ್ಲ. ಹಸಿವಿನೊಂದಿಗೆ ಆ ವೇಳೆಗೆ ಬಂದ ಯಾವ ಪ್ರಾಣಿಯಾದರೂ ಸರಿಯೇ, ಪಕ್ಷಿಯಾದರೂ ಹುಳ ಆದರೂ ಅತಿಥಿಯೇ ಹೌದು. ಹಸಿವಿನಿಂದ ಆಹಾರಕ್ಕೆ ಬರುವವೆಲ್ಲವೂ ಅತಿಥಿಗಳೇ ಸರಿ. ಆದ್ದರಿಂದ ಕಾಕಬಲಿಗೆ ಸಮೃದ್ಧವಾಗಿ ಅನ್ನವನ್ನು ಮನೆಯ ಹೊರಗೆ ಇರಿಸಿಬಾ. ಯಾವುದನ್ನೂ ಕರೆಯಬೇಡ, ಅಟ್ಟೂಳಬೇಡ. ಹೀಗೆ ಮಾಡಿದಲ್ಲಿ ಲಕ್ಷೋಪಲಕ್ಷ ಅತಿಥಿಗಳನ್ನು ಸತ್ಕರಿಸಿದಂತಾಗುವುದು. ಭೂಮಿ ಬೀಜಗಳನ್ನು ಧರಿಸುತ್ತದೆ. ಮೇಘಗಳು ವರ್ಷಿಸುವವು. ಸೂರ್ಯನು ತನ್ನ ಕಿರಣಗಳನ್ನು ಹಸರಿಸಿ ಅವುಗಳನ್ನು ಮೊಳಕೆಗೂಡಿಸುವನು. ಬೀಜಗಳು ಮೊಳಕೆದ್ದಿದ್ದಕ್ಕೆ ಇವು ಸಂತೋಷಪಡುವು. ಒಣಗಿದರೆ ದುಃಖಕ್ಕೂ ಒಳಗಾಗುವು. ಅವುಗಳ ಕೆಲಸವನ್ನು ಅವು ಮಾಡಿಕೊಂಡು ಹೋಗುವವು. ನೀನೂ ಅಂತೆಯೇ ಚಲಿಸಬಾರದು. ಇನ್ನು ದುಃಖವೆಲ್ಲಿಯದು? ದುಃಖವಿಲ್ಲದಿರುವುದೇ ಮುಕ್ತಿ. ಇವೆಲ್ಲವನ್ನೂ ಆಚರಿಸಬೇಕೆಂದರೆ ನಾವು ಒಬ್ಬರನ್ನು ಆಶ್ರಯಿಸಬೇಕು. ಇಲ್ಲವೇ ನಮಗೇ ಅವೆಲ್ಲವೂ ಸಾಧ್ಯವಾದರೆ ಇತರರಿಗೆ ಮಾರ್ಗ ತೋರಿಸಬೇಕು. ಗುರುವನ್ನು ತಿಳಿದುಕೊಳ್ಳಬೇಕು. ಇಲ್ಲದಲ್ಲಿ ನೀನು ಬಂದದ್ದಾದರೂ ಏಕೆ? ಬೆರಣಿ ಆರಿಸಿಕೊಳ್ಳಕ್ಕೆ? ಸದ್ಗುರುವಿಗೆ ಲಗಾಮನ್ನು ಒಪ್ಪಿಸಿದ ಅನಂತರ ಚಿಂತೆಗೆ ಮಾರ್ಗ ಎಲ್ಲಿ? ಗುರುವನ್ನೇ ಸದಾ ಸರ್ವದಾ ಯಾವಾಗಲೂ ನಂಬಿಕೋ. ಅದುವೇ ನಿಜವಾದ ಸಾಧನೆ. ಗುರುವೇ ಸಕಲ ದೇವತೆಗಳೂ ಆಗಿರುವನು. ಸಾಧನ ಚತುಷ್ಟಯ ಆರು ಶಾಸ್ತ್ರಗಳು ಅವಶ್ಯವಿಲ್ಲವು.
ಗುರುವಿನ ಕೃಪಾದೃಷ್ಟಿಯೇ ಶಿಷ್ಯನಿಗೆ ಅನ್ನಪಾನೀಯಗಳು. ಅಚಂಚಲವಾದ ವಿಶ್ವಾಸದೊಂದಿಗೆ ನಿನ್ನ ಗುರುವನ್ನು ದೃಢವಾಗಿ ಹಿಡಿದುಕೋ. ಇತರ ಗುರುಗಳು ಎಷ್ಟು ಶ್ರೇಷ್ಠವಾದರೂ, ನಿನ್ನ ಗುರುವಿನ ಪ್ರತಿಭೆ ಎಷ್ಟು ಕಡಿಮೆಯಾದರೂ ಸರಿಯೇ, ನನ್ನನ್ನು ಕೇವಲ ಆನಂದವಾಗಿ ಧ್ಯಾನಿಸು. ಅದು ಕಷ್ಟವಾದಲ್ಲಿ ನನ್ನ ರೂಪದ ಬಗ್ಗೆಯೇ ಅವಲಂಬಿಸು. ಆನಂದವಾಗಿ ಧ್ಯಾನಿಸು. ಅದು ಕಷ್ಟವಾದಲ್ಲಿ ನನ್ನ ರೂಪದ ಬಗ್ಗೆಯೇ ಆಲೋಚಿಸು. ಮನಸ್ಸು ಆ ಒಂದು ರೂಪದಲ್ಲಿಯೇ ನಿಲ್ಲುವುದು. ಧ್ಯಾನಿಸುವವನು ಧ್ಯಾನಿಸಲ್ಪಡುವನೆಂಬ ಭೇದಗಳು ನಶಿಸಿ ಚೈತನ್ಯ ಘನತ ಅಥವಾ ಬ್ರಹ್ಮ ಸಮರಸತೆಯು ಸಿದ್ಧಿಸುವುದು. ಶ್ರೀ ಸಾಯಿನಾಥರ ಜೀವನ ವಿಧಾನವೇ ಮುಮುಕ್ಷುಗಳಿಗೆ ಮತ್ತು ಗುರುಗಳಿಗೂ ಪರಮ ಆದರ್ಶವು. ಅವರ ಜೀವನವೇ ಒಂದು ಶ್ರೇಷ್ಠವಾದ ಉಪದೇಶ ಮತ್ತು ಸೂಕ್ತಿಯೂ ಆಗಿರುವುದು. ಅವರ ನಿರಹಂಕಾರಕ್ಕೊಂದು ಒಳ್ಳೆಯ ಉದಾಹರಣೆ ಇಂತಿದೆ. ಪ್ರಧಾನ್ ಎಂಬ ಭಕ್ತನು ಬಾಬಾರ ತೈಲವರ್ಣದ ಭಾವಚಿತ್ರವನ್ನು ಬಿಡಿಸಲು ಠಾಣೆಯಿಂದ ಶ್ಯಾಮರಾವ್ ಜಯಕರ್ ಎಂಬ ಪ್ರಖ್ಯಾತ ಚಿತ್ರಕಲಾವಿದನನ್ನು ಕರತಂದು ಶ್ರೀ ಬಾಬಾರ ಅನುಮತಿ ಬೇಡಿದನು. ಆಗ ಶ್ರೀ ಬಾಬಾ ಸವಿನಯದಿಂದ ಹೀಗೆ ಹೇಳುವರು: ಬಡ ಫಕೀರನಾದ ನನ್ನ ಭಾವಚಿತ್ರವನ್ನು ಬರೆಸುವುದೇಕೆ ಶ್ಯಾಮ? ನೀನು ಉಪಾಧ್ಯಾಯನು. ಹೀಗಿರಲು ನನ್ನ ಚಿತ್ರಕ್ಕಿಂತಲೂ ನಿನ್ನ ಚಿತ್ರವೇ ಬರೆಸಿಕೊಳ್ಳಬಹುದಲ್ಲವೇ? ಕಡೆಗೆ ಶ್ರೀ ಸಾಯಿ ಸಮರ್ಥರು ಭಕ್ತರ ಕೋರಿಕೆಯ ಕಾರಣ ಪ್ರಧಾನ್ನ ಪ್ರೇಮದ ಬಯಕೆಗೆ ಅಂಗೀಕರಿಸದೆ ಅನ್ಯ ಮಾರ್ಗವಿರಲಿಲ್ಲ. ಶ್ರೀ ಸಾಯಿನಾಥಾರ್ಪಣಮಸ್ತು. ಶುಭಂ ಭವತು. ಜೈ ಸಾಯಿ ಮಾಸ್ಟರ್.